Hello students, welcome to RH Chemistry. ಒಂದು ಸ್ಮಾಲ್ ಕರೆಕ್ಷನ್. ನಾನು ಹಿಂದೆ ಒಂದು ಮಾಡಿದಂಥ ವಿಡಿಯೋದಲ್ಲಿ, ಅಂದರೆ ಈಗ ರೀಸೆಂಟಾಗಿ ಮಾಡಿರೋಂಥ ವಿಡಿಯೋದಲ್ಲಿ, ಆ, ನಿಮ್ಮ ಒಂದು ಒಂದು ಲಕ್ಷ ರೂಪಾಯಿ CAUTION DEPOSIT ಏನಿದೆ, ಅದು ನೀವು ಯಾವ ಅಕೌಂಟಿಂದ ಒಂದು ಲಕ್ಷ ರೂಪಾಯಿಯನ್ನು ಹಾಕಿರ್ತೀರೋ ಆ ಅಕೌಂಟಿಗೆ ವಾಪಸ್ ಬರ್ತಾ ಇದೆ ಅಂತ ಹೇಳಿದ್ದೀನಿ. ಸೊ ಇದರಲ್ಲಿ ಒಂದು ಸ್ಮಾಲ್ ಕರೆಕ್ಷನ್ ಏನು ಅಂತ ಅಂದರೆ, ಸೊ ಅದು ಆ ಅಕೌಂಟಿಗೆ ಬರ್ತಾ ಇಲ್ಲ. ಯಾವ ಅಕೌಂಟಿಗೆ ನಿಮ್ಮ ದುಡ್ಡು ಬರ್ತಾ ಇದೆ ಅಂತ ಅಂದರೆ, ನೀವು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡುವಂಥ ಸಂದರ್ಭದಲ್ಲಿ ಯಾವ ಅಕೌಂಟ್ ನಂಬರನ್ನು ಅಲ್ಲಿ ಕೊಟ್ಟಿದ್ದೀರಿ, ಆ ಒಂದು ಅಕೌಂಟಿಗೆ ದುಡ್ಡು ವಾಪಸ್ ಬರ್ತಾ ಇದೆ. ಸೊ ಅಪ್ಲಿಕೇಶನ್ ಫಾರ್ಮನ್ನು ಹಾಕಬೇಕಾದ್ರೆ ನೀವು ಯಾವ ಅಕೌಂಟನ್ನು, account number, I F S C ಕೋಡನ್ನು ಕೊಟ್ಟಿರ್ತೀರಲ್ವಾ? ಸೊ ಮೂರನೇ ಪೇಜಲ್ಲೋ ನಾಲ್ಕನೇ ಪೇಜಲ್ಲೋ ಇತ್ತು ನೋಡಿ ಫಿಲ್ ಮಾಡಬೇಕಾದ್ರೆ. ಸೊ ಆ ಪೇಜ್ನಲ್ಲಿ ಯಾವ ಅಕೌಂಟ್ ನಂಬರ್ನ ಕೊಟ್ಟಿದ್ದೀರಿ, ಆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ತೆಗೆದ್ರೆ ಗೊತ್ತಾಗ್ತದೆ. ಸೊ ಆ ಅಕೌಂಟಿಗೆ ನಿಮ್ಮ ದುಡ್ಡು ವಾಪಸ್ ಬರ್ತಾ ಇದೆ. ದಯವಿಟ್ಟು ಅದನ್ನು ಚೆಕ್ ಮಾಡ್ಕೊಳ್ಳಿ. ನೀವು ಒಂದು ಲಕ್ಷ ರೂಪಾಯಿನ ಯಾವ ಅಕೌಂಟಿಂದ ಹಾಕಿದ್ದೀರಿ, ಆ ಅಕೌಂಟಿಗೆ ಬರ್ತಾ ಇಲ್ಲ. ನಾನು ಆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಅದು ಸ್ವಲ್ಪ ರಾಂಗ್ ಆಗಿದೆ. ಅದಾದಮೇಲೆ ನನಗೆ ಇನ್ಫಾರ್ಮೇಷನ್ ಗೊತ್ತಾಗಿದ್ದು. Thank you, have a nice day.